ಹರ್ಷಿತಮ್ಮ, ಹರ್ಷಿತಮ್ಮ. ಈ ಅಜ್ಜಿ ಬಂದೈತೆ ಯಾಕನ, ಯಾಕೆ ಬಂದೈತೋ ಏನೋ. ಹರ್ಷಿತಮ್ಮ, ಹರ್ಷಿತಾ, ಹರ್ಷಿತಾ, ಬಾರಜ್ಜಿ, ಬಾ ಕೂತ್ಕೋ ಬಾ. ಯಾವಾಗ ಬಂದೆ? ಹರ್ಷಿತಮ್ಮ, ಹರ್ಷಿತಮ್ಮ, ನನ್ನ ಮಕ್ಕಳಿಬ್ರು ಎತ್ಲಾಗ ಹೋಗ್ಯಾರ ಕಣ. ಹರ್ಷಿತಮ್ಮ ಎತ್ತ ಹೋಗೈತೆ. ಹ್ಞೂ ದೊಡಮ್ಮ ಬಂದ, ಬಾ. ನಾವು ಒಳಗೆ ಇದ್ವಿ. ಬಾರ್ ದೊಡಮ್ಮ, ಕೂತ್ಕೋ ಬಾ. ನಾನು ಮಾತಾಡಿಸ್ತಾಕ ಬಾ ಕೂತ್ಕೋ ಬಾ ಅಂತ ಮಾತಾಡಲೇ ಇಲ್ಲ. ನಾನು ಕರೆದೆ. ಏ ಈಗಿನ ಬಂದ ಆಟ ಬಂತು, ಆಟದಾಗೆ ಬಂದು ನಾನು ಯಾವುದು ತುಂಬಿದ್ರಂಗೆ ಅದ್ರಾಗೆ ಜಾಗನೇ ಇರಲಿಲ್ಲ. ಹಂಗೆ ಸೆಂದೆ ಕುಕ್ಕೊಂಡು ಬಂದು ನಿಮ್ಮ ಅಣ್ಣಯ್ಯ ಬಿಟ್ಟು ಬೈತೀನಿ ಅಂದ ಅರ್ಸ ತಿರ್ಗಾಡ್ತಾ ಆಟ ಇತ್ತು. ಬಿಡಪ್ಪತ್ತ ಹೋಗ್ತೀನಲ್ಲ ಆಟ ಐತೆ ಅಂತ ಜಲ್ದು ಅಲ್ಟು ಬಂದೆ. ನೀವು ಆವಾಗಲೇ ಬಂದ್ರೇನು ಅಲ್ಲೇ? ನಾನು ಆವಾಗಲೇ ಬರ್ಬೇಕಾಯ್ ಸುಮ್ಮನೆ ಅತ್ತ ಇನ್ನು ಒಡತ್ತಾಗೋದು. ಹೋಗಿ ನಿಮ್ಮ ದಡಪ್ಪಾಗಿ ಹೇಳಿ ಬಂದ್ರು ಬತ್ತಿದ್ದೆ. ಹರ್ಷಿತ ಮೇಲ್ಗೋತು, ಇದ್ರಾಗೆ ಹೂವು ಹಣ್ಣು ಬಾಳೆಹಣ್ಣು ಎಲ್ಲ ಐತೆ, ತಕೊಳ್ರಿ. ಸರಿ ಆಯ್ತು ಹೇಳ್ದೊಡಮ್ಮ. ಇಷ್ಟು ದಿವ್ಸಕ್ಕೆ ಬಂದಿದ್ಯಾ ನೋಡಮ್ಮ ನಮ್ಮ ಮನೆಗೆ. ಹಾಂ, ಕರೆದು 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 ಸಾಕಾಗಿತ್ತು. ಇಷ್ಟು ದಿವ್ಸಕ್ಕೆ ಬಂದಿದ್ಯಾ. <laughs> ನನಗೆ ಬುರ್ಲೇ ಇಲ್ಲ ಅಂದೊಡಮ್ಮ, ಬುರ್ಲೇ ಇಲ್ಲ ಅಂತ ಅವಾಗಿಂದ ಹಂಗೆ ಅನ್ಕೊಂತಿದ್ದೆ. ಬತ್ತೀನಿ ವಾಲ್ಟು ಅಂತ ಅಂದಿದ್ದು ಎಲ್ಲ ಸುಳ್ಳು ಹೇಳೈತೆ ಹೇಳಿ ಬರಲ್ಲ, ಬಂದಾಗಲೇ ಬಂದಂಗೆ ಅನ್ಕಂಡೆ ನಾನು. ಹಾಗಳ ದೊಡಮ್ಮನೈತೆ, ಯಾವಾಗ ಬಂದೊಡಮ್ಮ? ಗಳಮ್ಮ ಈಗಿನ ಬಂದು ಹಿಂಗೆ ಕೂಕಣೆ ನೋಡು. ಇವಾಗ ಇದೇ ತಾನೇ ಆಟ ಸಿಕ್ತೆ ಹೆಂಗ. ನಾನು ನಿಮ್ಮ ಅಣ್ಣಗೆ ಕಾರ್ನ ಬಿಟ್ಟು ಅಂದೆ, ಅಲ್ಲೇ ಕಾರ್ ತೆಗ್ದಿದ್ದ. ಸಿಕ್ಕಿ ಕಾರ್ನಾಗೆ ಬಿಟ್ಟು ಬರ್ತೀನಿ ಅಂತ ತಿರುಗಿ ಬಿಡಪ್ಪತ್ತ ಆಟ ಐತೆ ಹೋಗ್ತೀನಿ ಅಂತ ಇಂದಿ. ಅವನಿಗೂ ಅಲ್ಲೇನೆ ಸಾಕಾಯ್ತು ಅಂಗಡಿ ತೆಗೆಲ್ಲನ. ಅದಕ್ಕೆ ಯಾರನ್ನೊಬ್ರು ಬಿಟ್ಟು ಬರ್ರಿ, ವರ್ಷಾನ ವರ್ಷಾನ ನೀನ ನಾನು. ಅದಕ್ಕೆ ನಿಮ್ಮ ವರ್ಷಾಣನೇ ಬತ್ತಿದ್ದೆ ಹೆಂಗ ತಿರ್ಗಿ ಆಟ ಬಂತ ಆಟ ಬಂದು ಬಿಡು. ಬಂದ್ರು ಬರೋನು, ಅಣ್ಣ ಇನ್ನು ಕರ್ಕೊ ಬರ್ಬೇಕಿಲ್ಲ, ಇದ್ದು ಎದ್ದಕ್ಕೆ ಹೋಗನು. ಏ ಅವನಿಗೆ ಸಾಕಾಗೈತೆ ಹೋಗಮ್ಮ ಅತ್ತ ನಮಗೆ ಅಂತಂದ. ನಾನು ಏ ಬಾ ಇವತ್ತು ನಾನು ಹೇಳಿದ್ದೆ ವರ್ಷಿತ್ತುಗೆ ಬರ್ತೀನಿ ಅಂತ, ಹೋಗ್ತೀನಿ ನಾನು ಒಂದು 2 ದಿನ ಇದ್ದು ಬರ್ತೀನಿ, ನಾನು ಇಲ್ಲಿ ಇರಲ್ಲ ಅಂತ ಇನ್ನ ಸುಮ್ಮನೆ ಒಂದು 2 ದಿನ ಇದ್ದು ಬರ್ತೀನಿ ಅಂದು. ನಾನು ಅಲ್ಗೋ ಇಲ್ಲಿ ಇರೋದಿಲ್ಲ, ಒಂದು 2 ದಿನ ಹೋಗಿ ನೆಮ್ಮದಿಯಾಗಿ ಇದ್ದು ಬರ್ತೀನಿ. ನನಗೆ ನೋಡ್ಗುರು ಇದ್ದಿದ್ರೆ ನನ್ನ ಮಕ್ಳಿದ್ದರೆ ಹೋಗ್ತಿರ್ಲಿಲ್ಲ ಒಂದು 2 ದಿನ. ಬರೇನೆ ಇಲ್ಲೇ ಗಂಡು ಮಕ್ಳು ನಮಗೆ ನೋಡಿ ಸಾಕಾಗೈತೆ ನಾನು. ನೋಡಿ ನೋಡಿ ನಿಮ್ಮನ್ನೇ ಸಾಕಾಗೈತೆ ಕಣ್ರಪ್ಪ, ನಾನು ನಮ್ಮ ಪಾಡಿಗೆ ನಾವು ಹೋಗ್ತೀನಿ, ಒಂದು 2 ದಿನ ಇದ್ದು ಬರ್ತೀನಿ ಅಂದು. ಹ್ಞೂ ಹೋಗಮ್ಮ ತಾಯಿ ಅಂತ ಅಂದ. ಎಷ್ಟು ಸತಿ ಕರೆದು ಕರೆದು ನನಗೆ ಅಲ್ಲೇ ಸಾಕಾಗಿತ್ತು. ನಾವು ಯಾತಕ್ಕೂ ಬರೋದೇ ಬೇಡ ಅವ್ರ ಮನೆಗೆ ಅಮ್ಮಂಗಾಗಿತ್ತು. ನನಗೆ ಬಂದ್ರೆ ಬರೋಕೆ ಮನಸ್ಸೇ ಆಗ್ತಿರ್ಲಿಲ್ಲ. ನಮ್ಮ ದೊಡ್ಡಮ್ಮ ಯೋಸ್ಪಟ್ಟು ಕರೆದು ಬರಲ್ವಲ್ಲಪ್ಪ ಒಂದು 2 ದಿನ. ದೊಡ್ಡಮ್ಮ ಒಂದು ಒಂದು ವಾರ 15 ದಿನ ನೀನು ಸುಮ್ಮನೆ ನಮ್ಮ ಮನೆಯಾಗ ಇರೋದು ಕಲಿ. ನೋಡಿ ಹೇಳಿರ್ತೀನಿ, ಅಪ್ರೂಪಕ್ಕೆ ಬಂದಿದೀಯ. ವರ್ಷಿತಾನು ಇಲ್ಲೇ ಇದ್ದಾಳೆ, ಹೆಂಗನ ಅವಳು ಬಂದವಳು ಇವತ್ತು. ಒಂದು ವಾರ 15 ದಿನ ಸುಮ್ಮನೆ ಇರೋದು ಕಲಿ ನೀನು. ಹ್ಞೂ ಯಾವ ಬಂದಕ್ಕ ಸೀನಕ್ಕಿದೆಯೇ? ಹ್ಞೂ ಯಾಕ ಸೀನಕ್ಕ ಇದ್ನಿ. ಹ್ಞೂ ನಾನು ಯಾಕೆ ಅಕ್ಕ ಎಂತಿ ಹೇಳು. ಹ್ಞೂ ಜಯಮ್ಮ ಅಂತ ಅನ್ನು, ನೀನು ಅದು ಯಾಕೆ ನನ್ನ ಅಕ್ಕ ಎಂತಿ? ಬಾ, ಚೆನ್ನಾಗಿದ್ದೀನಮ್ಮ. ಎಷ್ಟು ವರ್ಷ ಆತು ನೋಡಿ, ಸಿಯಾನ ದಿನನೇ ಆಯ್ತಮ್ಮ ನೋಡಿ. ನೀನು ಬೋರ್ದಂಗದೆ, ನಾವು ಅಥವಾ ಬೋರ್ದಂಗದ್ವಿ, ವಯಸ್ಸೋದಂಗೆ ನಾವು ಎತ್ತು ಹೋಗಲ್ಲ ಏನಿಲ್ಲ, ಇಲ್ಲೇ ಮಂತಾಗೆ ಉಣ್ಕೊಂಡು ತಿನ್ಕೊಂಡು ಮಂತಾಗೆ ಇರ್ತೀವಿ. ಎಷ್ಟು ಚೆನ್ನಾಗಿ ಮಾತಾಡಿಸ್ತೈತಿ ಜಯಜ್ಜಿ ನನಗೆ, ಇವಾಗ ಮಾತಾಡ್ಸಲ್ಲ. ಮುಂಚೆ ಋತು ಅಕ್ಕ ಜಯಜ್ಜಿ ಎಷ್ಟು ಚೆನ್ನಾಗಿ ಮಾತಾಡ್ಸೋರು. ನಿಜ ತುಂಬ ಚೆನ್ನಾಗಿ ಮಾತಾಡ್ಸೋರು. ಅಂದರೆ ಇವಾಗ ನೋಡಿ ನಾನಾಗಿ ನಾನು ಎಲ್ಲರ ಬೆಲೆ ಕಳ್ಕೊಂಡೆ. ನಾನು ಮಾತಾಡ್ಸಿದ್ರು ಮಾತಾಡಂಗಿಲ್ಲ, ನಾನು ಮಾತಾಡ್ಸಂಗೆ ಇಲ್ಲ ನೋಡು.
ಏನೋ ಒಂಥರ ನನಗೆ ಬೆಲೆನೇ ಕೊಡಲ್ಲ ಯಾರೂ. ಋತುಗೂ ಹೇಳಿದ್ದೀನಿ, ಒಂದೆರಡು ದಿನ ಇದ್ದೋಗಿ ಬಂದು ಬಾ ಅಂತ. ಅವಳು ಓಡಾಡ್ ಬರಲೇ ಇಲ್ಲ. ನೀವು ಸುಮ್ಮನೆ ಇಲ್ಲೇ ಇದ್ರು ಸಣ್ಣ ದಿನ ಅಲ್ಲೇ ನೋಡಿ ನೋಡಿ ನಮಗೂ ಸಾಕಾಗಿತ್ತು. ಒಂದೆರಡು ದಿನ ಹೋಗ್ಲೇ ಅವಳು. ಅವ್ರ ಅಜ್ಜಿ ಏನು ಹಂಗೇನೆ ನಾವು ನೋಡ್ಕೊಂಬದ್ ಬ್ಯಾಡ್ವಿ ಅಂತ ಪಿಟ್ಟು ಕೊಟ್ಟಾಳು. ಅದಕ್ಕೆ ನಾವು ಸುಮ್ಮನೆ ಅದೇ ಕಳಿಸಿದೀವಿ ಊರಿಗೆ. ಸುಮ್ಮನೆ ಒಂದೆರಡು ದಿನ ಅಲ್ಲೇ ಇರಲಿ ಅಂತ ಹೇಳಿ. ಏನು ಹಂಗೇನೆ ಮನೇದು ಬೇರೆ ಒಂದಿಟ್ಟು ಅವ್ರದ್ದು ಪ್ರಾಬ್ಲಮ್ ಆಗಿತ್ತು. ಅದಕ್ಕೇನೆ ಇನ್ನು ಅದನ್ನೆಲ್ಲ ನಾವು ಓಡಾಡ್ತಾ ಇದ್ದಾರೆ ಅದು ಇದು ಯಾತೇತ ಮಾಡ್ಸೋಕ್ಕೆ. ಅವ್ರ ಅಜ್ಜಿತ ಬಿಟ್ಟು ಹೋಗ್ತಾರೆ ಹುಡುಗರ್ನ. ನೋಡ್ಕೊಂಬಲಿ ಸುಮ್ಮನೆ ಎಲ್ಲ ಮುಡಿ. ನಂಗೆ ಏನು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಕುಣ್ಯಾಳ ಅವಳು ಹಂಗೇನೆ. ಅಂಜಾಕ ಅದಕ್ಕೆ ನಾವು ಕಳಿಸಿದೀವಿ. ಅಲ್ಲೇ ಇಲ್ಲ ಸುಮ್ಮನೆ ಒಂದು 2 ದಿನ ಅಲ್ಲೇ ಅವ್ರದ್ದೇನೋ ಸಮಸ್ಯೆ ಆಗೈತಿ, ಬತ್ತಾರೆ ಅವರೆಲ್ಲ ಒಂದಲ್ಲ ಒಂದಿನ. ನಾನು ಹಂಗೆ ಅಂತಿದ್ದು ನಿಮ್ಮ ದಣಮ್ಮ ಇನ್ನ ಬುರಕ್ಕೆ ಕೇಳಮ್ಮ ಅಂತ ಹೇಳಿ. ಆಸೆ ಅಂತ ಅಮ್ಮ ಬರ್ಬೋದಾಗಿತ್ತು. ಏ ಅವಳು ಮಂತಾಗೆ ಯಾರು ಬಿಟ್ಟು ಬರ್ತಾರೆ ಬಿಡತ್ತೆ, ಅವಾಗ ನಾವು ಹೋಗ್ತೀನಿ, ನೀನೇ ಹೋಗ್ಯಾಕ, ನೀನೇ ಹೋಗು ನೀನೇ ಹೋಗು ಅಂತಂದ್ಲು. ಅದಕ್ಕೇನೆ ಅಂತ ನಾನೇ ಬಂದೆ. ನಾನೇ ಅತ್ತಾಗೆ ಮಾತಾಡಿಸ್ಕೊಂಡು ಹೋಗೋಣ ಒಂದೆರಡು ದಿನ ಇದ್ದು ಅಂತ. ಈ ಹುಡುಗರು ಏನು ಹಂಗೆ ಬಾರ್ದೊಡಮ್ಮ ಬಾರ್ದೊಡಮ್ಮ ಅಂಬ ಅದಕ್ಕೆ ಬಂದೆ. ನನಗೆ ಬೇಜಾರಾಗ್ತೈತೆ, ಏನು ಮಾಡೋಣ, ನಾನಾಗಿ ನನ್ನ ಬೆಲೆ ಕಳ್ಕೊಂಡಲ್ಲಪ್ಪ ಅನ್ನಿಸ್ತೈತೆ. ಇವರೆಲ್ಲ ನನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ರು, ಸ್ನೇಹಮ್ಮ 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 ಅಂತ ಮಾತಾಡಿಸ್ತಿದ್ದರು. ಇವತ್ತು ಮಾತಾಡ್ಸಲ್ಲ ಅಂದರೆ ಒಂಥರ ಅನ್ಸುತ್ತೆ ನನಗೆ, ನಾನು ಏನು ಮಾಡಿದ್ನಪ್ಪ ಅನ್ನಿಸ್ತೈತೆ. ಹೂವು ಹಣ್ಣು ಇದಾವೆಲ್ಲ ತೆಗ್ದಿಕ್ಕಳಮ್ಮ ವರ್ಷಿತ. ಸರಿ ಆಯ್ತು ಹೇಳ್ತಡಮ್ಮ. ಟೀ ಮಾಡೋಣ? ಹ್ಞೂ, ಇಕ್ಕ ಒಂದಿಟ್ಟು ಒಂದಿಟ್ಟು ಕಾಪಿ ಇಕ್ಕು, ಕಾಪಿ ಕುಡಿಯಂಗೈತೆ ನನಗೆ, ಕಾಪಿ ಕುಡಿಬೇಕು ಒಂದಿಟ್ಟು. ಹ್ಞೂ, ಇಕ್ಕೋಗೋ ಒಂದಿಟ್ಟು. ಚೆನ್ನಾಗಿದ್ದಾರೆ ಅಲ್ಲನ? ನಾನು ನಮ್ಮ ಅಯ್ಯಪ್ಪನು ಬಂದೆ, ವರ್ಷಿತ ದೊಡ್ಡಪ್ಪನು ಕರ್ಕೊಂಬಾರ್ದೊಡಮ್ಮ, ಒಂದೆರಡು ದಿನ ಇದ್ದು ಬರೀ ಅಂತಿ ನೀವು ಅಂತ ಹೇಳಿದ್ಲು. ನಾಯಪ್ಪನ ಕರೆದ್ರೆ ಹೋಗೊಂಬುತ್ತಿ, ಅದು ಎಲ್ಲಿಗೂ ಬರಲ್ಲ ಹಂಗೆ. ಮತ್ತು ಅವು ಅಯ್ಯಪ್ಪ ಎಲ್ಲೆಲ್ಲಿಗೂ ಹೋಗಲ್ಲ ಮನೆ ಬಿಟ್ಟು. ಹೇಳ್ತೀನಿ ಹೇಳಿ ನಾಳೆ ಕಸಣ್ಣ ಕರ್ಕೊಂಬ ದೊಡ್ಡಪ್ಪನ ಅಂತ ಹೇಳಿ ಒಂದೆರಡು ದಿನ ಇದ್ದು ಹೋಗ್ತತೆ. ಇದ್ದು ಒಂದು ವಾರ 15 ದಿನ ಇರ್ರಿ, ತಿರ ಒಂದು 2 ದಿನ ಇದ್ದು ದಡಪ್ಪ ಹೋದ್ರು ನೀನು ಇನ್ನೊಂದು 2 ದಿನ ಇರ್ಮಂತೆ. ಹೆಂಗ ಅಪ್ರೂಪಕ್ಕೆ ಬಂದಿದ್ದೀಯ, ನಮಗೆ ಕರ್ದು ಕರ್ದು ಸಾಕಾಗಿತ್ತು. ಅಮ್ಮ ಯಾವಾಗ ನಾನು ಹೋಗಿ ಬರಂಗಮ್ಮರ ಅಂತಕ್ಕೆ ಅಂದರೆ ಏ ಬುಡ ಮಾತಾಗ ಅವ್ರೇನು ಬರೋದೇ ಇಲ್ಲ, ನಾವಿನ್ನೇನು ಹೋಗೋದು ಅಂತ ಅನ್ಕೊಂತಿದ್ದು ನಾನು. ಅವ್ರು ಬರೋದೇ ಇಲ್ಲ ಅನ್ಕೊಂತಿದ್ದೆ. ನಾನು ಹಂಗೇನಿಲ್ಲ, ಬರ್ತಿದ್ದೆ ಅಂದರೆ ತಂಬೇರೆ ಇದ್ಲಲ್ಲ ಎಷ್ಟು ದಿನನ, ಆ ಹುಡುಗರು ಸಣ್ಣ ಬಿಡ್ತಿರ್ಲಿಲ್ಲ. ಹೆಂಗೆ ಅವಳು ಹೋದ್ಲು. ಹೆಂಗತ್ತ ಇವಾಗ ಇನ್ನೇನು ಯಾತ ಬದುಕಿಲ್ಲ ಏನಿಲ್ಲ ಅಂತ ಬಂದು. ಯಾತರ ಹೊಲ್ದಾಗ ಬದುಕು ಬಂದಾಗ ಬರೋಕ್ಕಾಗಲ್ಲ, ಯಾತನ ಅತಿ ಪತಿ ಹಾಕಿರಿ ಬರೋಕ್ಕಾಗಲ್ಲ. ಅತಿ ಗಿಡ ಹಾಕನಂತ ನೀವು ಹಾಕ್ತೀರೇನು? ಹ್ಞೂ, ನಾವು ಹಾಕನಂತ. ಚೆನ್ನಾಗಿ ಕೂಲರ್ ಸಿಗ್ತಾರೆ ಇಲ್ಲಿ, ಮಾಡಿಸುತ್ತೆ ನಮ್ಮ ಅಯ್ಯಪ್ಪ ಮುಂದೆ ನಿಂತ್ಕೊಂಡು. ಅದಕ್ಕೇ ಹಾಕನಂತ ಇದೀವಿ. ಹೊಲ ಬೀಳ್ಬಿಟ್ಕೊಂಡು ಇನ್ನೇನು ಮಸ್ತಾಗಿ ಹೊಲ ಐತೆ ಅಂತ ಮಾಡೋದು ಸ್ವಲ್ಪ ಕೆಲಸನೂ ಅದು ಓಟ್ ರಿಸ್ಕ್ ಆಗುತ್ತೆ ಕಂಡಣಮ್ಮ. ನಾನು ಹೊಲನೇ ಮಾಡೋದು ಬಿಡ ಸುಮ್ಮನೆ ಅಂತ ನಾನು. ಏ ಯಪ್ಪ ಒಪ್ಪಲ್ಲ ಮಯಪ್ಪ, ನಮ್ಮ ಮಾಮ ಬೇರೆ ಒಪ್ಪಲ್ಲ, ಹೊಲ ಎಲ್ಲ ಬೀಳ್ಬಿಡ್ತೀರಂಬುತ್ತಿ. ಮಾತಾಡ್ಸಂಗಿಲ್ಲ ನೋಡಮ್ಮ ಅಜ್ಜಿ, ಎಲ್ಲರನ್ನೂ ಮಾತಾಡ್ಸುತ್ತೆ, ನಾನು ಮಾತಾಡ್ಸಂಗಿಲ್ಲ. ನನಗೆ ಎಷ್ಟು ಬೇಜಾರಾಗ್ತೈತೆ ನೋಡಪ್ಪ, ಮಾತಾಡಿಸ್ಲಿಲ್ಲ ನಮ್ಮ ಅಜ್ಜಿ ಈ ಅಜ್ಜಿ ಅಂತ. ಚೆನ್ನಾಗಿ ಮಾತಾಡ್ಸೋದು ಮೊದಲು, ಸ್ನೇಹಮ್ಮ ಸ್ನೇಹಮ್ಮ ಅಂತ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇತ್ತು. ಇವಾಗ ಮಾತಾಡ್ಸೋದೇ ಇಲ್ಲ, ಒಂಥರ ಬೇಜಾರಾಗ್ತೈತೆ. ನಾನು ಬೆಲೆ ಕಳ್ಕೊಬಿಟ್ಟೆ. ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ರು, ನಾನು ಮಾತಾಡ್ಸಂಗಿಲ್ಲ. ಸ್ನೇಹಮ್ಮ ಹಂಗೆ ಹಿಂಗೆ ಅಂತ ಮಾತಾಡ್ಸೋದ್ರು. ಅಕ್ಕನ ಜೊತೆಗೆ ಹೋಗ್ತಿದ್ನಲ್ಲ ಅವಾಗ ಎಷ್ಟು ಚೆನ್ನಾಗಿ ಮಾತಾಡ್ಸೋದು ಹಂಗೆ. ಭಾಳ ಚೆನ್ನಾಗಿ ಮಾತಾಡ್ಸೋದು. ಎಲ್ಲದಕ್ಕೂ ಬಾರಮ್ಮ ಕೂಕಳಮ್ಮ ನಿಂತ್ಕೊಳಮ್ಮ ಅಂತೇಳಿ ಎಷ್ಟು ಚೆನ್ನಾಗಿ ಮಾತಾಡ್ಸೋದು. ಇವಾಗ ಯಾಕೋ ಮಾತಾಡ್ಸೋದೇ ಇಲ್ಲ.
ಮಾತಾಡಿಸ್ತೀನಿ. ಋತು ಅಕ್ಕ ಓತೇನಜ್ಜಿ ಆಲೇನೆ? ನಿಮ್ಮ ದಡಪ್ಪ ಏನು ಬಂದರೆ ಒಂದು ಊರಾಗ ಒಂದಿನ ಇರಲ್ಲ. ಹ್ಞೂ ಅಂತ ನಿಮ್ಮ ದಡಪ್ಪ ಎಲ್ಲಿಗೂ ಹೋಗಲ್ಲ. ನಾನು ಅದಕ್ಕೆ ಬರಮರೆ ಹೋಗೋಣ ಅಂದ್ರೆ ಬರಲಿಲ್ಲ. ಬಲವಂತ ಮಾಡ್ದೆ ಅಲ್ಗೂ ಬಟ್ಟೆ ಕೊಟ್ಟೆ, ನೀರು ಒಯ್ಕೊಂಡಿತ್ತು. ನಾನು ಅದಕ್ಕೆ ಬರಲಿಲ್ಲ. ಅಯ್ಯೋ, ನೀರು ಒಯ್ಯೋಕೆ ನಾನು ಇರ್ಬೇಕು, ಚೈತ್ರಮ್ಮ ಬೈಕೆ ಮತ್ತೆ ಓಟಿ ಮಾಮ್ಗೆ ಒಂದಿಸ್ಬೇಕು ಅಂತ ಬೈಕೆ ಮತ್ತೆ ಅಂತ ನಾನು ಅಕ್ಕಿ ನೀರು ಕಾಯಿಸಿದ್ದೆ, ಒಯ್ಕೊಂಡಿರಲಿಲ್ಲ. ಅದಕ್ಕೇನೆ ಅದ್ದಾಗ ವರ್ಷಿ ತಮ್ಮನೆ ಕರೀತು. ನಾನು ಒಯ್ಕೊಂಬದಾದ್ರೆ ಜಲ್ದು ಒಯ್ಕೊಂಡು ಅಲ್ಲೇ ಬಂದ್ಬಿಡ್ತಿದ್ದೆ. ಏನು ಮಾಡ್ತೇವೆ, ನೀರು ಒಯ್ಕೊಂಡು ಬರಲೇ ಇಲ್ಲ. ಏಳು ತಿಂತಕನ ಹೊಲ್ತಕೋ ಇದು ಕರ್ದು ಬಂದು ನೀರು ಒಯ್ದು ಒಳ್ಳಪ್ಪ ಅಂತ ಹೊಸ್ಬಟ್ಟೆ ಕೊಟ್ರು ಇಕ್ಕ್ಯ ಹೋಗೋಣ, ಸೀತಮ್ಮ ಅವ್ರ ಸೀತಮ್ಮ ಅವ್ರ ಊರಿಗೆ ಹೋಗೋಣ, ಕರ್ದು ಹೋಗ್ಯಾವ್ರಿ, ಬಾ ಬರ್ರಿ ಒಂದು 2 ದಿನ ಇರು ಬಂತ್ರಿ ಅಂತ ಬಲವಂತ ಮಾಡೋಗ್ಯಾರ. ಹೋಗೋಣ ಅಂತ ನಾನು ಕರೆದ್ರೂ ಬರ್ಲಿಲ್ಲಮ್ಮ. ಯೋಸ್ಪಟ್ಟು ಕರೆದ್ರು ಬರಲಿಲ್ಲ. ಬೇಡತ್ಲಾಗ ಹೋಗ್ಲಿ. ಅಲ್ಲ ನೋಡು, ಮಾತಾಡಿಸ್ತಾ ಇದ್ದೀನಿ, ಮಾತಾಡಂಗೆ ಇಲ್ಲ. ಹ್ಞೂ, ನನಗೆ ಎಷ್ಟು ಬೇಜಾರಾಗ್ತಾಯಿತ್ತು. ನಾನಾಗಿ ನನ್ನ ಬೆಲೆ ಕಳ್ಕೊಂಡ್ನಲ್ಲಪ್ಪ, ನಾನಾಗಿ ನಾನು ಏನು ಮಾಡ್ಕೊಂಡ್ನಲ್ಲಪ್ಪ ಅನ್ನಿಸ್ತೈತೆ ನಿಜ. ಹ್ಞೂ ನೋಡಿ, ಮುಂದೆ ಇದ್ದರೂ ಮಾತಾಡಿಸ್ತಾ ಇಲ್ವಲ್ಲ ಇವಜ್ಜಿ, ನನಗೆ ಎಷ್ಟು ಬೇಜಾರಾಗ್ತೈತೆ. ಹ್ಞೂ ಅಲ್ಲ, ಮುಂದೆನೇ ಇದ್ದೀನಿ. ಋತು ಅಕ್ಕರು ಹೋದ್ರೆ ಊರಿಗೆ ಅಂತ ಕೇಳಿದ್ರು ಬಾಯ್ ಬಿಟ್ಟು ಮಾತಾಡಿದ್ರು ಮಾತಾಡಿಸ್ತಾ ಇಲ್ಲ. ಥು, ಬೇಜಾರಾಗುತ್ತೆ. ಯಾಕೆ ಬಂದೈತೋ ಏನೋ, ಸುಮ್ಮನೆ ಬಂದೈತೆ ಏನೋ, ಒಂದು 2 ದಿನ ಇದ್ದೋಗಕ್ಕಂತ ಹೇಳಿ. ನನಗೇನ ಸರ್ ಬರಲ್ಲ. ನಾನು ಬಂದಿರೋದಕ್ಕೆ ಅವಳಿಗೆ ಯಾಕೆ ಬಂದೈತೋ ಏನೋ ಅಮ್ಮಂಗೆ ಆಗ್ತೈತೆ. ಅವಳನ್ನ ಮಾತಾಡ್ಸೋಕ್ಕಾಗ್ತಿಲ್ಲ ನನಗೆ. ನಮ್ಮ ಸೀತಮ್ಮ ಅವ್ರ ಸೀತಮ್ಮ ಗಂತೂ ಬಲ್ ಖುಷಿ ಆಗ್ಬಿಟ್ಟೈತೆ ನಾನು ಬಂದಿದ್ದಕ್ಕೆ. ಹ್ಞೂ ಒಂದು 2 ದಿನ ಇದ್ವಾಗ ನಮ್ಮ ತಬ್ಬು ಅಂದು ಬಿಡತ್ತ ಇದ್ದಿದ್ದೇನೆ ಅಂತ ಹೇಳಿ ಬಂದೆ. ಆಗ್ಲೆಲ್ಲ ಕರಿಯರ್ ಪಾಪ ಬಂದು ತಡಿಗೆಲ್ಲನ, ಅದಕ್ಕೇನೆ ಒಂದೆರಡು ದಿನ ಇದ್ದೋಗ ಅಂತ ಇದ್ದೀನಿ. ಹ್ಞೂ ಮೇಲಿಂದನ ಒಂದು 15 ದಿವಸ ಇರ್ತೀನಿ. ಇವಳಿಗೆ ಇವಾಗ ಯಾಕೆ ಇದ್ದಾರೋ ಯಾಕೆ ಬಂದವರೋ ಅಮ್ಮಂಗೆ ಆಗ್ತಿರುತ್ತೇನೋ ಅಂತ ಅನ್ಕಣೆ ನಾನು. ಅವಳಂಗೆ ಅನ್ಕೊಂತಾಳೇನೋ ಮನಸ್ನಾಗೆ ಅಂತ. ಹ್ಞೂ ನಾನೇನು ಮಾತಾಡ್ಸೋಕೆ ಹೋಗಿಲ್ಲ ಅವಳನ್ನ, ಮಾತಾಡ್ಸೋಕೆ ಸರ್ ಬರಲ್ಲ ನನಗೆ. ಯಾಕನ ಇತ್ತೀಚಿಗೆ ನಮ್ಮ ತಮ್ಮನ್ನ ಮನೆಯಿಲ್ಲ ಮಠಿಲ್ಲ ಅಂತ ಅಂದ್ಲ. ಅವಾಗಿನ ಥೋ ನನಗೆ ಮಾತಾಡ್ಸೋಕ್ಕೆ ಸರ್ ಬರಲ್ಲ ಅವಳನ್ನ. ಏನೋ ನಾನು ನಿಮ್ಮ ಮನೆಯಿಲ್ಲ ಏನಿಲ್ಲ, ನಿಮ್ದು ಅಂತಾಳು ಮದುವೆ ಆಗಿದೆಯಾ ಅಂತ ಹೇಳಿಲ್ಲ. ಅವಾಗಿಂದ ಬೇಜಾರು ಎತ್ಬಿಟ್ಟೈತೆ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.